ಈಗ ತಾವುಗಳಿಗೆಲ್ಲ ಗೊತ್ತಿರೋ ಹಾಗೆ ಈ ಮುಸ್ಕಿನ ಜೋಳ ಬರುವಂಥ ಪ್ರಮುಖ ರೋಗಗಳಂದ್ರೆ ಎಲೆ ಅಂಗಮಾರಿ ರೋಗ. ಎಲೆ ಅಂಗಮಾರಿ ರೋಗ ಚುಕ್ಕೆಗಳು ಈ ರೀತಿ ಮೊದಲಿಗೆ ಕಾಣಿಸ್ಕೊಂಡು ಇಡೀ ಗಿಡವೆಲ್ಲ ಸುಮಾರು ಎಪ್ಪತ್ತು ದಿವಸದ ಎಂಬತ್ತು ದಿವಸದಲ್ಲಿ ಎಲ್ಲ ಒಣಗೋಗುತ್ತೆ. ಆವಾಗ ರೈತರಿಗೆ ನೂರು ಭಾಗದಷ್ಟು ನಷ್ಟ ಆಗುತ್ತೆ, ನೂರಕ್ಕೆ ನೂರು ಭಾಗದಷ್ಟು ನಷ್ಟ ಆಗುತ್ತೆ. ಆ ದೃಷ್ಟಿಯಿಂದ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಬಿಡುಗಡೆ ಮಾಡಿರುವಂಥ ಎಲ್ಲ ಹೈಬ್ರಿಡ್ಗಳು, ಇವತ್ತು ಆರು ಹೈಬ್ರಿಡ್ಗಳು ತಯಾರಿದ್ದಾವೆ, ರೆಡಿ ಇದ್ದಾವೆ. ಆ ಎಲ್ಲ ಹೈಬ್ರಿಡ್ಗಳು ಈ ಒಂದು ರೋಗಕ್ಕೆ ಸಹಿಷ್ಣುತೆ ಹೊಂದಿರುವಂಥ ಹೈಬ್ರಿಡ್ಗಳು. ಅದು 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 ರೈತರಿಗೆ ಮನವರಿಕೆ ಆಗುತ್ತೆ. ಆವಾಗ ಅವರಿಗೆ ಖರ್ಚು, ಬೇಸಾಯದ ಖರ್ಚಿನಲ್ಲಿ ರೋಗಕ್ಕೆ ರೋಗಕಾರಕ ಔಷಧಿಗಳನ್ನು ಹೊಡಿಬೇಕು, ರೋಗ ನಿರೋಧಕ ರೋಗಕ್ಕೆ ಬಾಧೆ ಪಡಿಸುವಂಥ ಔಷಧಿ ಹೊಡಿಬೇಕಂದ್ರೆ ಆ ಖರ್ಚನ್ನು ಇದರಲ್ಲಿ ಉಳಿಸ್ಬೋದು. ಆ ರೀತಿಯಲ್ಲಿ ನಮ್ಮ ಅನ್ಕೊಳ್ಳೋದು. ಅದೇ ರೀತಿ ಈ ಬೂಜು ರೋಗ ಬರುವಂಥ, ಈ ರೀತಿ ಬೂಜು ರೋಗ ಬರುವಂಥ ಒಂದು ಲಕ್ಷಣಗಳು ಕೂಡ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ನಮ್ಮ ಮಳೆಯಲ್ಲಿ ವಾತಾವರಣ ವೈಪರೀತ್ಯದಿಂದ ಕೆಲವು ಸಾರಿ ಮಳೆ ಜಾಸ್ತಿ ಆದಾಗ ಆ ಬೂಜು ರೋಗ ಬರ್ತದೆ. ಇವತ್ತು ಹಾಸನ ಭಾಗ, ಶಿವಮೊಗ್ಗ ಭಾಗ ಹೆಚ್ಚು ಬಂದಿದೆ. ಅದರಲ್ಲಿ ಕಾರಣವಿಷ್ಟೇ, ಅದು ಈ ಭಾಗದ ಒಂದು ಬಿಡುಗಡೆ ಮಾಡ್ತಿರೋದ್ರಿಂದ ಎಲ್ಲ ಖಾಸಗಿ ಸಂಸ್ಥೆಗಳ ತಳಿಗಳು ಅವಕ್ಕೆ ಸಸೆಪ್ಟಬಲ್ ಆಗಿರೋದ್ರಿಂದ ನಮ್ಮ ಹೈಬ್ರಿಡ್ಗಳಲ್ಲಿ ಸುಮಾರು ಮೂರು ಹೈಬ್ರಿಡ್ಗಳು ಅದನ್ನು ನಿರೋಧಕ ಶಕ್ತಿ ಇರೋದ್ರಿಂದ ನಾವು ಎಲ್ಲಿ ಇಲ್ಲಿ ಬಿಡುಗಡೆ ಮಾಡ್ತಿರೋಂಥ ಎಲ್ಲ ಹೈಬ್ರಿಡ್ಗಳನ್ನು ನಾವು ಅವರು ತಗೊಂಡ್ಕೊಂಡು ಆ ರೋಗವನ್ನು ತಾವು ಕಡಾಖಂಡಿತವಾಗಿ ನಾವು ಈ ಒಂದು ಹೆಚ್ಚು ಹರಡಿಕೊಳ್ಳದಂತೆ ನಾವು ಮಾಡ್ಬೋದು. ಇಲ್ಲಾಂದರೆ ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಕಂಸ್ಥೆ ಸಂಸ್ಥೆಗಳ ಹಲವಾರು ಕಂಪ್ಲೇಂಟ್ ಬರ್ತಿದೆ. ಯಾಕಪ್ಪ ಅಂದರೆ ಮುಖ್ಯವಾಗಿ ಈ ರೋಗಕ್ಕೆ ತುತ್ತಾಗುವಂಥ ಒಂದು ಅಂಶ ಇವತ್ತು ರೈತರಿಗೆ ಹೆಚ್ಚು ನಷ್ಟವನ್ನು ಮಾಡ್ತಾ ಇರೋದು ನಮಗೆ ಕಂಡು ಬಂದಿದೆ. ಆ ದೃಷ್ಟಿಯಲ್ಲಿ ಈ ವರ್ಷದ ಒಂದು ಇನ್ನು ಮುಂದಿನ ವರ್ಷಗಳಲ್ಲಿ ಸರ್ಕಾರದ ವತಿಯಲ್ಲಿ ನಾವು ಇದನ್ನು ಚರ್ಚೆ ಮಾಡಿ ಏನಿದ್ರು ಇನ್ನು ಮುಂದೆ ಬಿಡುಗಡೆ ಮಾಡೋದಕ್ಕೆ ಕನಿಷ್ಠ ಈ ಒಂದು ರೋಗಗಳಿಗೆ ನಿರೋಧಕತೆ ಇರುವಂಥ ಅಥವಾ ಸಹಿಷ್ಣುತೆ ಇರುವಂಥ ಹೈಬ್ರಿಡ್ಗಳನ್ನೇ ಬಿಡುಗಡೆ ಮಾಡಿದಾಗ ಬೇರೆ ಆ ಒಂದು ನಿರೋಧಕತೆ ಇಲ್ಲದೇ ಅಥವಾ ಸಹಿಷ್ಣುತೆ ಇಲ್ಲದೇ ಅಂಥ ಹೈಬ್ರಿಡ್ಗಳನ್ನು ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋ ಒಂದು ಒಂದು ನೀತಿಯನ್ನು ಈ ಒಂದು ಸರ್ಕಾರ ರೂಪಿಸಿದರೆ ಅದು ಹೆಚ್ಚಿಗೆ ರೈತರಿಗೆ ಹೆಚ್ಚಿನ ಭಾಗದಲ್ಲಿ ಅನುಕೂಲ ಆಗುತ್ತೆ. ಆ ದೃಷ್ಟಿನಲ್ಲಿ ಬಂದಾಗ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸುವಂಥ ಎಲ್ಲ ಹೈಬ್ರಿಡ್ಗಳು ರೈತರಿಗೆ ಭಾಳ ಅನುಕೂಲಕರವಾಗಿ ಯಾವುದೇ ರೋಗಗಳ ಬಾಧೆ ಹೆಚ್ಚಿಲ್ಲದೆ ನಾವು ಅದನ್ನು ಬೆಳ್ಕೋಬಹುದು. ಇದರ ಜೊತೆಗೆ ಇನ್ನೂ ಹೆಚ್ಚಿನ ಅವಕಾಶವಾಗಿ ನಾವು ಈ ಭಾಗದಲ್ಲಿ ಒಂದು ಮುಸ್ಕಿನ ಜೋಳದಲ್ಲಿ ಬೀಜೋತ್ಪಾದನೆಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇವತ್ತು ಈ ಮುಸ್ಕಿನ ಜೋಳದಲ್ಲಿ ಬೀಜೋತ್ಪಾದನೆ ಏನಪ್ಪ ಆಗಿದೆ ಇವತ್ತು ಅಂದರೆ, ಕಳೆದ ಒಂದು ಹಿಂಗಾರಿನಲ್ಲಿ ಆದಂಥ ಒಂದು ಸೈಕ್ಲೋನಿಂದ ಆಂಧ್ರದಲ್ಲಿ ನಾವು ಸುಮಾರು ಶೇಕಡ ಎಂಬತ್ತರಷ್ಟು ಬೀಜ, ಇಡೀ ದೇಶದ ಬೀಜವನ್ನು ನಾವು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ನಾವು ಉತ್ಪಾದನೆ ಮಾಡ್ತಿದ್ವಿ. ಆದರೆ ಇವ ಆ ಒಂದು ಸೈಕ್ಲೋನಿಂದ ಸುಮಾರು ಎಂಬತ್ತು ಭಾಗ ನಷ್ಟ ಆಯಿತು ಹೋದ ಕಳೆದ ವರ್ಷ. ಆ ದೃಷ್ಟಿಯಿಂದ ಈ ಒಂದು ಸರ್ಕಾರದಲ್ಲಿ ಒಂದು ಪ್ರೋತ್ಸಾಹ ಮಾಡಲು ಸ ಏನು ಬೀಜೋತ್ಪಾದನೆಗೆ ರೈತರಿಗೆ ಪ್ರೋತ್ಸಾಹ ಮಾಡಲು ಇವತ್ತು ನಾವು ಉತ್ತಮವಾದ ಒಂದು ಬೆಲೆಯಿಂದ ಅಂದರೆ ಸುಮಾರು ಒಂದು ಕ್ವಿಂಟಾಲ್ಗೆ ಹನ್ನೆರಡು ಸಾವಿರ ರೂಪಾಯಿ ಈ ಒಂದು ಬೀಜಕ್ಕೆ ನಾವು ಉತ್ಪಾದನೆ ಮಾಡೋದು ರೈತರು ಕೊಡ್ತೀವಿ. ಸುಮಾರು ಎಂಟರಿಂದ ಹತ್ತು ಕ್ವಿಂಟಾಲ್ ಬಂದರೆ ಒಂದು ಲಕ್ಷ ಮಿನಿಮಮ್ ಅವರಿಗೆ ಲಾಭ ಬರುವಂಥ ಒಂದು ಅವಕಾಶ ಈ ಒಂದು ಬೀಜೋತ್ಪಾದನೆಯಲ್ಲಿ ಕೈಗೊಳ್ಳಬೇಕಾಗುತ್ತೆ. ಇಲ್ಲೇನು ವಿಶೇಷ ದೊಡ್ಡ ಒಂದು ನಮ್ಮ ಕೌಶಲ್ಯ ಏನು ಬೇಕಾಗಿರೋದಿಲ್ಲ. ನಾವು ಬೀಜೋತ್ಪಾದನೆಗೆ ಎರಡು ಹೆಣ್ಣು ಮತ್ತು ಗಂಡು ಉಪಯೋಗಿಸ್ತೀವಿ. ಹೆಣ್ಣನ್ನು ಮೂರು ಸಾಲಾಗಿ ಈ ರೀತಿ ನಾವು ಇಲ್ಲಿ ಹಾಕಿದ್ದೀವಿ. ಇದು ಈ ಮೂರು ಸಾಲು ಹೆಣ್ಣು ಸಾಲುಗಳು. ಇದು ಏನಿದೆ ಒಂದು ಎರಡು, ಈ ಮೂರು ಸಾಲು ಹೆಣ್ಣು ಸಾಲುಗಳು, ಇದು ಗಂಡು ಸಾಲು.
ಮೂರು ಹೆಣ್ಣು ಸಾಲು ತದನಂತರ ಗಂಡು ಸಾಲು ಹಾಕೊಂಡು ನಾವು ಇದನ್ನ ಬೀಜೋತ್ಪಾದನೆಗೆ ನಾವು ಬೆಳೆಯೋದಕ್ಕೆ ಈ ಒಂದು ಸಾಲುಗಳ ಅಂತರವನ್ನು, ಅನುಪಾತವನ್ನು ನಾವು ಕಾಪಾಡ್ಕೋಬೇಕು. ಈ ಇನ್ನೊಂದು ವಿಶೇಷವಾದ ಕಾರ್ಯ ನಾವು ಮಾಡಬೇಕಾಗತ್ತೆ. ಹೆಣ್ಣಿನಲ್ಲಿ ನಾವು ಯಾವಾಗಲೂ ಈ ತುದಿನಲ್ಲಿ ಬರುವಂಥ ಗಂಡುವ ಈ ರೀತಿ ಏನು ಬರುತ್ತೆ, ಇದು ಈಗ ಇದು ಈಗ ಹೆಣ್ಣು ಸಾಲು, ಇದನ್ನ ಹಿಂಗೆ ಬರೋದಕ್ಕೆ ಬಿಡಬಾರ್ದು. ಇದನ್ನ ನಾವು ಇದನ್ನ ಕಟ್ ಹೀಗೆ ತೆಗೆದು ಗಂಡಿನಲ್ಲಿ ಮಾತ್ರ ಬರಬೇಕು. ಗಂಡಿನಲ್ಲಿ ಬಂದಂಥ ಪರಾಗ ಈ ಒಂದು ಗಂಡು ಸಾಲಿನಂತ ಬಂದಂಥ ಪರಾಗ ಹೆಣ್ಣು ಸಾಲಿನ ಒಂದು ಇದೇ ಸಲಾಕೆಗೆ ಹೋಗಿ ಬಿದ್ದು ಅದು ಬೀಜವಾಗಿ ಪರಿವರ್ತನೆ ಆಗುತ್ತೆ. ಅಂತ ಒಂದು ಒಂದು ಕೌಶಲ್ಯತೆ ನಾವು ಇಟ್ಕೋಬೇಕಾಗುತ್ತೆ. ಆಗ ಪ್ರತಿಯೊಬ್ಬ ರೈತರು ಇದನ್ನು ಮಾಡಬೇಕು. ಇಲ್ಲಿ ಬಂದಿರುವಂಥ ಎಲ್ಲವನ್ನು ನಾವು ಅದಕ್ಕಾಗಿ ಇದು ರೈತರಿಗೆ ಈ ಒಂದು ಬೀಜೋತ್ಪಾದನೆ ಕೌಶಲ್ಯವನ್ನು ಹೆಚ್ಚಿಸಲು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸೋದಕ್ಕೆ ನಾವು ಇಲ್ಲಿ ಹಾಕೊಂಡಿದ್ದೀವಿ. ಹೆಣ್ಣು ಸಾಲು ಗಂಡು ಸಾಲಿನಲ್ಲಿ ಹೂವು ಬರೋಕೆ ಮೊದಲೇ ಹೆಣ್ಣು ಸಾಲಿನಲ್ಲಿ ಬಂದಾಗ ಅದನ್ನು ನಾವು ಕಿತ್ತಾಕ್ಬೇಕಾಗತ್ತೆ. ಹೆಣ್ಣು ಸಾಲಿನಲ್ಲಿ ತುದಿಯಲ್ಲಿ ಬರುವಂಥ ಗಂಡು ಹೂವನ್ನು ನಾವು ತೆಗೆದಾಕ್ಬೇಕಾಗತ್ತೆ. ಈ ರೀತಿ ಈಗ ತೆಗೆದು ಹಾಕಿದ ನಂತರ ಈ ತೆನೆ ಬರುವಂಥ ಹೆಣ್ಣು ಹೂವು ಈ ಕಾಂಡದಲ್ಲಿ ಮಧ್ಯದಲ್ಲಿ ಇರುತ್ತಲ್ಲ, ಆ ಹೆಣ್ಣು ಹೂವಿನಿಂದ ಗಂಡು ಹೂವಿನ ಬರುವಂಥ ಹೂವು ಈ ಒಂದು ಗಂಡು ಸಾಲಿಂದ ಬರುವಂಥದ್ದು ಇಲ್ಲಿಗೆ ಬೀಳ್ತದೆ. ಇದಕ್ಕೆ ಇನ್ನೂ ನಾಲ್ಕೈದು ದಿವಸಗಳು ಬೇಕು. ಆ ನಾಲ್ಕೈದು ದಿವಸ ಬಂದಾಗ ಅದರಲ್ಲಿ ನಾವು ಇದರಲ್ಲಿ ಹೂವನ್ನು ಬರುವಂಗೆ ಮಾಡಿ ಆ ಹೂವಿನಿಂದ ಪರಾಗ ಬಂದು ಈ ಹೆಣ್ಣನ್ನ ಒಂದು ತೆನೆ ಬಿಡುವ ಒಂದು ಇದಕ್ಕೆ ಅದು ಪರ ಪರಾಗಕ್ರಿಯೆ ನಡೆದಾಗ ಅದು ಬೀಜ ಬೀಜ ಉತ್ಪತ್ತಿ ಆಗುತ್ತೆ. ಆ ರೀತಿ ಒಂದು ನಾವು ಕೈಗೊಳ್ಬೇಕಾಗತ್ತೆ. ಈ ರೀತಿ ನಾವು ಹೆಣ್ಣಿನಲ್ಲಿ ಹೆಣ್ಣಿನ ಮೂರು ಸಾಲುಗಳಲ್ಲಿ ಹಿಂಗ ಗಂಡು ಹೂವು ಕೀಳುವಂಥ ಒಂದು ಕ್ರಿಯೆಯನ್ನು ನಾವು ಮಾಡಬೇಕಾಗತ್ತೆ. ಇದು ಬೀಜೋತ್ಪಾದನದಲ್ಲಿ ಮಾಡುವಂಥದ್ದು. ಇದನ್ನ ಇವತ್ತು ಹೆಚ್ಚಿನ ಭಾಗದಲ್ಲಿ ನಮ್ಮ ದಕ್ಷಿಣ ಕರ್ನಾಟಕದ ಹಾಸನ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಮತ್ತು ಇದೇ ರೀತಿ ಈ ಒಂದು ಅರೆಮಲೆನಾಡು ಪ್ರದೇಶ ಸ್ವಲ್ಪ ಹೆಚ್ಚು ತೀಕ್ಷ್ಣವಾದ ಉಷ್ಣತೆ ಇಲ್ಲೇ ಇರುವಂಥ ಭಾಗದಲ್ಲಿ ನಾವು ಹಿಂಗಾರಿನಲ್ಲಿ ಬೀಜೋತ್ಪಾದನೆ ಎಲ್ಲಿ ನೀರಾವರಿ ವ್ಯವಸ್ಥೆ ಇದೆ ಅಲ್ಲಿ ಹಿಂಗಾರಿನಲ್ಲಿ ನಾವು ಬೀಜೋತ್ಪಾದನೆ ಮಾಡ್ಬೋದು. ಇಲ್ಲಿ ಈ ಭಾಗದ ರೈತರುಗಳು ಇಲ್ಲಿ ಸೂಕ್ತವೆಂದು ನಾವು ಈಗಾಗಲೇ ಪರೀಕ್ಷೆ ಮಾಡಿ ಅದನ್ನು ನಾವು ದೃಢೀಪಡಿಸಿದ್ದೇವೆ. ಈ ಒಂದು ಸಿ ಬರುವ ಈ ಒಂದು ಹಿಂಗಾರು ಬೆಳೆ ಈಗ ಸ್ಟಾರ್ಟ್ ಆಗುತ್ತೆ. ಈಗ ಡಿಸೆಂಬರ್ ಜ ತಿಂಗಳಿಂದ ನವೆಂಬರ್ ಡಿಸೆಂಬರ್ ತಿಂಗಳಿಂದ ನಾವು ಇದನ್ನು ಬಿತ್ತನೆಗೆ ಪ್ರಾರಂಭ ಮಾಡಿ ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಮಗೆ ಬೀಜ ಉತ್ಪಾದನೆ ಮಾಡ್ಕೋಬೋದು. ಆ ಬೀಜವನ್ನು ನಾವು ಸಂಸ್ಕರಣೆ ಮಾಡಿ ಏಪ್ರಿಲ್ನಿಂದ ಪ್ರಾರಂಭ ಆಗುವಂಥ ಪೂರ್ವ ಮುಂಗಾರು ಅಥವಾ ಮುಂಗಾರು ಹಂಗಾಮಿಗೆ ನಾವು ಬೀಜ ಕೊಡುವಂಥ ಒಂದು ವ್ಯವಸ್ಥೆಯನ್ನು ರೈತರಿಗೆ ತಲುಪುವಂಥ ಮಾಡಬಹುದು. ಇದು ಈ ಒಂದು ಅವಕಾಶ ನಾವು ರೈತರಿಗೆ ಮಾಡಿಕೊಂಡ್ರೆ ರೈತರ ಮಟ್ಟದಲ್ಲಿ ಆದಾಯವನ್ನು ದ್ವಿಗುಣಗೊಳಿಸ್ಕೋಬೋದು. ಅವ್ರು ಅಲ್ಲಿ ಬೀಜೋತ್ಪಾದನೆಗೆ ತೊಡ್ಕೊಳ್ತಾರೆ ಅಲ್ಲಿ ಅವರ ಆದಾಯವನ್ನು ದ್ವಿಗುಣಗೊಳಿಸ್ಬೋದು. ಇಲ್ಲಾಂದರೆ ಏನಾಗುತ್ತೆ, ಮಾಮೂಲಿ ಕಾಳುಗೋಸ್ಕರ ಬೆಳೆದ ಅಥವಾ ಬರೀ ಬೇರೆ ರೀತಿ ಬೆಳೆದ್ರೆ ಅದು ಅಷ್ಟು ಆದಾಯ ಸಿಗೋದಿಲ್ಲ ಅವ್ರಿಗೆ. ಸೊ ಇದನ್ನ ಮಂದಟ್ಟು ಮಾಡ್ಕೊಂಡು ಹೆಚ್ಚಿನ ಭಾಗದ ಹೆಚ್ಚಿನ ರೈತರು ಮನಸ್ಸು ಮಾಡಿ ರೈತ ಬೀಜೋತ್ಪಾದನೆಗೆ ತಾವು ತೊಡಗಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಇದಲ್ಲದೆ ನಾವು ಎಲ್ಲದೂ ಬೆಳೆಗಳಲ್ಲಿ ಹೇಳ್ತಾ ಗೊತ್ತೇ ಇದೆ, ಸಾಮಾನ್ಯವಾಗಿ ರೈತರಿಗೆ ಮುಸ್ಕಿನ ಜೋಳದ ನಂತರ ಮುಸ್ಕಿನ ಜೋಳನೇ ಬೆಳಿಬೇಕು. ಹಂಗೆ ಬಂದ ಸಂದರ್ಭದಲ್ಲಿ ಅಲ್ಲೇನಾಗುತ್ತೆ, ನಮ್ಮ ಸುಸ್ಥಿರತೆಗೆ ಸ್ವಲ್ಪ ತೊಡಕಾಗ್ಬೋದು. ಸುಸ್ಥಿರತೆ ತೊಡಕಾಗ್ಬೋದ್ರೆ ಮುಸ್ಕಿನ ಜೋಳ ಎಷ್ಟು ಹೆಚ್ಚು ಪೋಷಕಾಂಶಗಳನ್ನು ಬೆಳೆದು ದಷ್ಟಪುಷ್ಟವಾಗಿ ಬೆಳೆಯುವ ಬೆಳೆ. ಹಾಗಾಗಿ ನಾವು ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶ ಹಾಕೊಳ್ದೇ ಇದ್ರೆ ಬ ಭೂಮಿ ಬರಡಾಗ್ಬಿಡ್ತದೆ ಅಂತ ಒಂದು ಇದೆ. ಅದಕ್ಕೋಸ್ಕರ ನಾವು ಮುಸ್ಕಿನ ಜೋಳದ ನಂತರ ದ್ವಿದಳ ಧಾನ್ಯ ಬೆಳೆದಾಗ ದ್ವಿದಳ ಧಾನ್ಯದ ಮುಖಾಂತರ ಸೇರಿಸುವಂಥ ಸಾರಜನಕ ಉಳಿದ ಎಲ್ಲ ಪೋಷಕಾಂಶಗಳು ಸೇರಿಸಿದ್ರೆ ನಮಗೆ ಅದೊಂದು ಸುಸ್ಥಿರವಾಗಿ ನಾವು ಬೆಳೆ ಪಡಬಹುದು. ಇಲ್ಲಾಂದ್ರೆ ಮುಸ್ಕಿನ ಜೋಳದ ಜೊತೆನಲ್ಲೇ ಅಂತರ ಬೆಳೆಯಾಗಿ ವಿವಿಧ ಕಡಿಮೆ ಅವಧಿಯ ದ್ವಿದಳ ಧಾನ್ಯಗಳನ್ನು ನಾವು ಬೆಳೆದ್ರೆ, ಇಲ್ಲಿ ನಾವು ಬೆಳೆದಿದ್ದೀವಿ ಇಲ್ಲಿ ಉದ್ದು, ಈ ಉದ್ದು ಕೂಡ ನಮ್ಮ ಇದೇ ಸಂಸ್ಥೆಯಿಂದ ಬೆಳಗಡೆ ಬಿಡುಗಡೆ ಮಾಡಿ, ನಾನು ಈ ಒಂದು ಉದ್ದಿನ ತಳಿಯ ವಿಜ್ಞಾನಿಯಾಗಿ ಕಳೆದ ಒಂದು ಐದಾರು ವರ್ಷಗಳಿಂದ ಉದ್ದಿನಲ್ಲಿ ಕಾಣುವಂಥ ಒಂದು ಹಳದಿ ರೋಗ, ಆ ಹಳದಿ ರೋಗದ ಬಾಧೆಯನ್ನು ಬಹಳ ಇಲ್ಲಿ ಸಂದರ್ಭದಲ್ಲಿ ಬರ್ತಾ ಇತ್ತು. ಈಗ ಇದು ಹಳದಿ ರೋಗ ನಿರೋಧಕತೆ ಇರುವಂಥ ಒಂದು ಹೈಬ್ರಿಡ್ ತಳಿಯನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಅದನ್ನ ಈ ಮುಸ್ಕಿನ ಜೋಳದಲ್ಲಿ ಎರಡು ಸಾಲು ಮೂ ಎರಡು ಸಾಲು ಮುಖ್ಯ ಬೆಳೆ ಮುಸ್ಕಿನ ಜೋಳ ಜೊತೆಗೆ ಎರಡು ಸಾಲು ಅಂತರ ಬೆಳೆಯಾಗಿ ಸುಮಾರು ನಲವತ್ತೈದು ಮತ್ತು ಎಪ್ಪತ್ತೈದು ಸೆಂಟಿಮೀಟರ್ ಅಂತ, ಅಂದರೆ ಎರಡೂವರೆ ಅಡಿ ಮತ್ತೆ ಮುಕ್ ಒಂದೂವರೆ ಅಡಿ ಈ ಅಂತರದಲ್ಲಿ ಇಟ್ಕೊಂಡಾಗ ಮುಸ್ಕಿನ ಜೋಳದಲ್ಲಿ ಯಾವುದೇ ಇಳುವರಿ ಕ ಕುಂಠಿತ ಆಗದೆ ಮುಸ್ಕಿನ ಜೋಳದಲ್ಲೂ ಅತಿ ಉತ್ತಮ ಇಳುವರಿ, ಅದೇ ರೀತಿ ಜೊತೆಗೆ ಒಂದು ಮೂರಿಂದ ನಾಲ್ಕು ಕ್ವಿಂಟಾಲ್ನಷ್ಟು ಉದ್ದನ್ನ ಇಳುವರಿ ಪಡ್ಕೊಂಡ್ರೆ ನಮಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಹೆಚ್ಚಿನ ಪ್ರಮಾಣದ ಲಾಭ ಆಗುವಂಥ ಒಂದು, ಅಥವಾ ಇದರಲ್ಲಿ ಖರ್ಚಿನಲ್ಲಿ ಉಪಯೋಗಿಸುವಂಥ ಬರುವ ಖರ್ಚನ್ನು ನಾವು ಈ ಉದ್ದಿನ ಬೆಳೆಯಲ್ಲಿ ನಾವು ನೀಗಿಸ್ಕೋಬೋದು. ಆವಾಗ ಅದು ಮುಸ್ಕಿನ ಜೋಳದಲ್ಲಿ ಬರುವಂಥ ಎಲ್ಲವೂ ಅದು ಆದಾಯವಾಗಿ ಉಳ್ಕೊಳ್ತದೆ. ಈ ಒಂದು ಪದ್ಧತಿಗಳನ್ನು ಅದರಲ್ಲಿ ಅಂತರ ಬೆಳೆಯಾಗಿ ಮುಸ್ಕಿನ ಜೋಳ ನೀವು ಉದ್ದಿನಾರರು ಬೆಳೀಬೋದು, ಇಲ್ಲಿ ಮುಂದೆ ಬೆಳೆದಿರೋ ಹಾಗೆ ಹೆಸರು ನಾರು ಬೆಳೀಬೋದು. ಇಲ್ಲಾಂದ್ರೆ ಅವರೇ ಈಗ ಇತ್ತೀಚೆಗೆ ಎಲ್ಲ ಕಾಲದಲ್ಲಿ ಬೆಳೆಯುವಂಥ ಹೆಬ್ಬಾಳ ಅವರೇ ತಳಿಗಳು ಬರ್ತಾ ಇದ್ದಾವೆ, ಅವು ಕೂಡ ಬೆಳಿಬೋದು. ಅದು ಇಲ್ಲಾಂದ್ರೆ ನಿಮಗೆ ಅತಿ ಹೆಚ್ಚು ಪೋಷಕಾಂಶಯುಕ್ತ ಪ್ರೋಟೀನ್ ಯುಕ್ತ ಸೋಯಾ ಅವರೆ ನಾವು ಇಲ್ಲಿ ಬೆಳೆದಿದ್ದೇವೆ ನೋಡಿ, ಸೋಯಾ ಅವರೇನು ಕೂಡ ನಾವು ಬೆಳಿಬೋದು. ಇದರಿಂದ ರೈತರು ಭೂಮಿಯ ಒಂದು ಫಲವತ್ತತೆಯನ್ನು ಕಾಪಾಡಿಕೊಂಡು ಸುಸ್ಥಿರ ಒಂದು ಕೃಷಿಗೆ ಇದು ನಾಂದಿ ಆಗುತ್ತೆ. ಹಾಗಾಗಿ ಮುಸ್ಕಿನ ಜೋಳದ ನಂತರ ಮುಸ್ಕಿನ ಜೋಳ ಬೆಳೆಯೋದು ನಾವು ಕೂಡ ಅದನ್ನ ಯಾರಿಗೂ ಶಿಫಾರಸು ಮಾಡಲ್ಲ. ಮುಸ್ಕಿನ ಜೋಳದ ಜೊತೆಯಲ್ಲಿ ಈ ರೀತಿ ಅಂತರ ಬೆಳೆಗಳನ್ನ ಬೆಳೆಯೋದನ್ನ ನಾವು ಶಿಫಾರಸು ಮಾಡ್ತಾ ಇದ್ವಿ. ಇದರಿಂದ ನಾವು ಸುಸ್ಥಿರ ಕೃಷಿಗೆ ನಾವು ಕಾಪಾಡ್ಕೊಬೋದು ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ತಾ ಇದ್ವಿ. ಇದರ ಜೊತೆಗೆ ಈಗ ರೈತರು ಗಮನಿಸಬೇಕಾಗಿದ್ದು ಒಂದು ಬೇಸಾಯ ಕ್ರಮಗಳನ್ನು ತಿಳ್ಕೋಬೇಕು, ಬೀಜೋತ್ಪಾದನೆ ಕ್ರಮಗಳನ್ನು ತಿಳ್ಕೋಬೇಕು, ಈ ರೀತಿ ಸುಸ್ಥಿರ ಕೃಷಿಗೆ ಅನುಸರಿಸಬೇಕಾದ ಎಲ್ಲ ಒಂದು ಸುಧಾರಿತ ಬೇಸಾಯ ಕ್ರಮಗಳನ್ನು ತಿಳ್ಕೊಂಡು ಖಂಡಿತ ಅವ್ರದ್ದು ಬೆಳೆಯೋದಾದ್ರೆ ಇವತ್ತು ಮೂವತ್ತೈದರಿಂದ ನಲ್ವತ್ತು ಕ್ವಿಂಟಾಲ್ ಪ್ರತಿ ಎಕರೆಗೆ ಬೀಜವನ್ನು ನಾವು ಇದು ಉತ್ಪಾದನೆ ಮಾಡಿಕೊಂಡು ಒಳ್ಳೆಯ ಇಳುವರಿ ಪಡ್ಕೊಬೋದು ಅನ್ನೋದು ಈ ಒಂದು ಭಾಗದಲ್ಲಿ ನಾವು ಅದಕ್ಕೋಸ್ಕರ ರೈತ ಬಾಂಧವರಿಗೆ ಎಲ್ಲ ಸಮಗ್ರ ಕೃಷಿ ಪದ್ಧತಿಗಳನ್ನು, ಬೇಸಾಯ ಕ್ರಮಗಳನ್ನು ಈ ಒಂದೇ ಜಾಗದಲ್ಲಿ ತೋರಿಸಿ ಎಲ್ಲವೂ ಅದನ್ನು ಮನವರಿಕೆ ಮಾಡ್ಕೊಳ್ಳೋಕೆ ಈ ಒಂದು ಕೃಷಿ ಮೇಳವನ್ನು ಆಯೋಜಿಸಿ ನಾವು ಇಲ್ಲಿ ಅವರಿಗೆ ಒಂದು ಉಪಯೋಗ ಬರಲಿ ಅಂತ ನಾವು ಇದೊಂದು ಆಯೋಜನೆ ಮಾಡಿದ್ದೇವೆ.
Thank you sir, ಇಷ್ಟೊತ್ತು ಎಲ್ಲ ಮಾಹಿತಿಗಳನ್ನ ತಿಳಿಸ್ಕೊಟ್ರಿ. ನಿಮ್ಮ ಫೋನ್ ನಂಬರ್ ಏನಾದರೂ ಕೊಡೋಕ್ಕೆ ಇಚ್ಛೆ ಬರ್ತೀರಾ?
ಖಂಡಿತ ಈ ಎಲ್ಲ ಈ ಒಂದು ವಿಚಾರದಲ್ಲಿ ತಾವೆಲ್ಲರೂ ಯಾವುದೇ ಒಂದು ಸಂಶಯ ಬಂದಾಗ, ಯಾವುದೇ ಪ್ರಶ್ನೆಗಳು ಬಂದಾಗ ದಯಮಾಡಿ ಈ ಒಂದು ನನ್ನ ಮೊಬೈಲ್ ನಂಬರ್ನ ತಾವು ಶೇಖರಣೆ ಮಾಡಿಕೊಳ್ಳಿ. ಒಂಬತ್ತು ಒಂಬತ್ತು ನಾಲ್ಕು ಐದು ಮೂರು ಮೂರು ಎರಡು ಆರು ಮೂರು ಮೂರು. ನನ್ನ ಹೆಸರು ಮತ್ತೆ ಹೇಳ್ತೇನೆ, ಡಾಕ್ಟರ್ ಪಿ ಮಹಾದೇವು, ಮುಖ್ಯಸ್ಥರು, ಮುಸ್ಕಿನಜೋಳ ವಿಭಾಗ, ವಲಯ ಕೃಷಿ ಸಂಶೋಧನಾ ಕೇಂದ್ರ, ವಿ ಸಿ ಫಾರಂ, ಮಂಡ್ಯ.
ನಮ್ಮನ್ನು ಸಂಪರ್ಕಿಸಬೇಕಾದರೂ ಮಾಡಿ, ಫಿಸಿಕಲಿ ಬಂದು ನೀವೆಲ್ಲ ಮಾಡೋದಾದ್ರೆ ಬೀಜೋತ್ಪಾದನೆ ಬಗ್ಗೆ, ಬೀಜದ ಲಭ್ಯತೆ ಬಗ್ಗೆ ನಮ್ಮಲ್ಲಿ ಈ ಒಂದು ಹೈಬ್ರಿಡ್ಗಳ ಎಲ್ಲ ಬೀಜದವನ್ನು ಬೀಜೋತ್ಪಾದನಾ ಘಟಕ ಇದೆ ನಮ್ಮಲ್ಲೂ ಕೂಡ ವಿ ಸಿ ಫಾರ್ಮ್ನಲ್ಲಿ. ಇನ್ನೊಂದ್ಸಾರಿ ನಮ್ಮ ನನ್ನ ಮೊಬೈಲ್ ಹೇಳ್ತೇನೆ, ಒಂಬತ್ತು ಒಂಬತ್ತು ನಾಲ್ಕು ಐದು ಮೂರು ಮೂರು ಎರಡು ಆರು ಮೂರು ಮೂರು. ಇಂಗ್ಲೀಷ್ನಲ್ಲಿ ಹೇಳ್ತೇನೆ, double nine four five double three two six double three. ಈ ನಂಬರ್ನ ಸೇವ್ ಮಾಡಿಕೊಂಡು ತಾವು ಯಾವುದೇ ಸಂದರ್ಭದಲ್ಲೂ ನನ್ನ ನನ್ನ ಮಾಹಿತಿಗಾಗಿ ಸಂಪರ್ಕಿಸಬೇಕು ಎಂದು ನಾನು ಕೇಳ್ಕೊಳ್ತೇನೆ. ನನ್ನ ಹೆಸರು ಡಾಕ್ಟರ್ ಪಿ ಮಹಾದೇವ್ ಅಂತ, ಮುಖ್ಯ ವಿಜ್ಞಾನಿ, ಮುಖ್ಯಸ್ಥರು, ಮುಸ್ಕಿನ ಜೋಳ ವಿಭಾಗ.
Thank you sir.